ಅಲಾವುದ್ದೀನ್ ಖಿಲ್ಜಿ ಒಬ್ಬ ಲೂಟಿಕೋರ. ಅವನ ಹತ್ರ ಏನು ಸಾವಿರಾರು ಸೈನ್ಯ ಅದು ಇದು ಏನು ಇರಲ್ಲ.
ಹೌದು.
ಅವನು ಎಲ್ಲಿಂದನೋ ಒಂದು ನಾಲ್ಕು ಜನ ಕರ್ಕೊಂಡ್ಬಂದಿರ್ತಾನೆ. ಇಲ್ಲಿ ಇವ್ರು ಮೂರು ಜನ, ವಾರಂಗಲ್ಲಿನ ಕಾಕತೀಯರು, ಕಂಚಿಯ ಪಲ್ಲವರು, ದ್ವಾರಸಮುದ್ರ ಹೊಯ್ಸಳರು, ಇವರೆಲ್ಲ ಸೇರಿ ದೇವಗಿರಿ ಜೊತೆ ನಿಂತಿದ್ರೆ ದಕ್ಷಿಣ ಭಾರತಕ್ಕೆ ಎಂದೆಂದಿಗೂ ಮುಸ್ಲಿಮರು ಬರ್ತಾ ಇರಲಿಲ್ಲ.
ಹೌದು.
ಇದು ಬಹಳ ಚೆನ್ನಾಗಿ ಇತಿಹಾಸದಲ್ಲಿ ಬರೆದಿದ್ದಾರೆ.
ಹಾ.
ಈ ನಮ್ಮ ಭಾರತೀಯ ಮನಸ್ಥಿತಿ ಏನು ಅಂತಂದ್ರೆ, ಬೆಂಕಿ ಎತ್ಕೊಂಡ್ರೆ ಅದು ನಮ್ಮನೆ ಸುಡೋವರೆಗೂ ನಾವು ಬೇರೆ ಮನೆಗೆ ಸುಡ್ತಾ ಇದೆ, ಪಕ್ಕದ ಮನೆ ಸುಡ್ತಾ ಇದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ದೇಶದ 2000 ವರ್ಷದ ರಾಜಕೀಯ ಇತಿಹಾಸ ಅಥವಾ ಏನಿದೆ, ಇದು ಸ್ವಾಮಿ ದ್ರೋಹ, ಮಣ್ಣಿನ ದ್ರೋಹ, ನೆಲದ ದ್ರೋಹ, ಜನದ ದ್ರೋಹ, ಈರ್ಷೆ, ಸಂಪಾದನೆ ಎಲ್ಲ ತನಗೇ ಇರಬೇಕು ಅನ್ನೋ ಸ್ವಾರ್ಥ ಇವೇ. ನಾವು ಹೊಗಳಬೇಕಾಗಿದ್ದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ, ಇವೇ ನಮ್ಮ ಎರಡು ದೇವರುಗಳು. ನಾವು ಪ್ರತಿ ಈ ವಿಡಿಯೋದಲ್ಲಿ ನೋಡೋರ್ಗು ಹೇಳ್ತೀನಿ, ನಿಮ್ಮ ಮನೇಲಿ ದೇವ್ರ ಮನೇಲಿ ಸಂವಿಧಾನದೊಂದು ಕಾಪಿನ ಮಾಡಿಸಿ ಹಾಕೊಳ್ಳಿ. ನೀವಿವತ್ತು ನೆಮ್ಮದಿಯಾಗಿ ನೀರು ನೆರಳು ಕುಡಿತಾ ಇದ್ದೀರಾ, ತಿಂತಾ ಇದ್ದೀರಾ, ಸ್ವತಂತ್ರದಲ್ಲಿದ್ದೀರಾ ಅಂದರೆ ಸಂವಿಧಾನ ಕಾರಣ.
ಈ ಖಿಲ್ಜಿ ಡೈನೆಸ್ಟಿ ಅಂತ ಬಂದಾಗ ಖಿಲ್ಜಿ ಮಲ್ಲಿಕ್ ಕಾಫೂರ್ನ ಕಳಿಸಿದಾಗ ಮೊದಲು ಬಂದು ದೇವಗಿರಿ ಯಾದವ್ರನ್ನ ನಾಶ ಮಾಡಿ ಮೇಲಿಂದ ಒಂದು ಗೇಟ್ ಅಂತ ಓಪನ್ ಆಗುತ್ತೆ ಅಂತ ನಾವೇನೋ ಕರಿತೀವಲ್ಲ ಸರ್, ಅಲ್ಲಿಂದ ನಾವು ಎತ್ಕೊಳ್ಳೋದು. ಆ್ಯಕ್ಚುಲಿ ಹೊಸ ಇತಿಹಾಸ ಓಪನ್ ಆಗದೆ ನಮ್ಮ ದಕ್ಷಿಣ ಭಾರತದ ಎಂಟ್ರಿ ಯಾದವ್ರನ್ನ ನಾಶ ಮಾಡೋದಾಗ್ಲಿ, ಈಗ ಆಂಧ್ರದ ಕಾಕತೀಯ ಡೈನೆಸ್ಟಿನ ನಾಶ ಮಾಡೋದಾಗ್ಲಿ, ಅಲ್ಲಿಂದ ಹೊಯ್ಸಳರವರೆಗೂ ಬರುವ ಜಾಗ ಪೀರಿಯಡ್ ಇಂದ ಶುರು ಮಾಡಿದ್ರೆ ಏನು ಹೇಳ್ಬೋದು ಸರ್?
ಏನು ಹೇಳ್ಬೋದು ಅಂದರೆ, ನಮ್ಮ ಒಳಜಗಳಕ್ಕೆ ನಾವು ಕೊಟ್ಟ ಪ್ರತಿಫಲ, ನಾವು ಕೊಟ್ಟ ಕಾಣಿಕೆ ಅವರಿಗೆ ಅಂತ ಹೇಳ್ಬೋದು ನಮ್ಮ ಒಳಜಗಳಗಳಿಂದ. ಯಾಕೆಂದರೆ ದಕ್ಷಿಣ ಭಾರತದ ನಾಲ್ಕು ಪ್ರಬಲ ಸಾಮ್ರಾಜ್ಯಗಳು ದೇವಗಿರಿಯ ಸೇವುಣರು, ವಾರಂಗಲ್ಲಿನ ಕಾಕತೀಯರು, ಕಂಚಿಯ ಪಲ್ಲವರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು ಅಂತಲೇ ಇತಿಹಾಸ ಬರೆಯೋದು.
ಹೌದು, ಬ್ಯೂಟಿಫುಲ್.
ಇವ್ರು ನಾಲ್ಕು ಜನದಲ್ಲೂ ಒಳಜಗಳಗಳು ಮಿತಿಮೀರಿ ಹೋಗಿದ್ರಿಂದ ಅಲಾವುದ್ದೀನ್ ಖಿಲ್ಜಿಗೆ ಕೇಕ್ ವಾಕ್ ಆಯಿತು.
ಹ್ಮ್.
ದಕ್ಷಿಣದ ಅಪಾರ ಸಂಪತ್ತಿನ ಮೇಲೆ ಅವನಿಗೆ ಕಣ್ಣು ಬಿದ್ದಿತ್ತು. ಸೊ ಅದನ್ನು ಬಹಳ ಸುಲಭವಾಗಿ ಅವನು ವಶಪಡಿಸ್ಕೊಂಡ. ಇದು ಈಗ ನಾವು ಏನು ಮಾತಾಡ್ತೀವಿ, ಹಿಂದೂ ಮುಸ್ಲಿಂ ಮಾತಾಡ್ತೀವಲ್ಲ, ದೇವಗಿರಿಯ ಸೇವಣರ ಮೇಲೆ ಅವನು ಅಟ್ಯಾಕ್ ಮಾಡಿದಾಗ ಅಲಾವುದ್ದೀನ್ ಖಿಲ್ಜಿ ಒಬ್ಬ ಲೂಟಿಕೋರ. ಅವನ ಹತ್ರ ಏನು ಸಾವಿರಾರು ಸೈನ್ಯ ಅದು ಇದು ಏನು ಇರಲ್ಲ.
ಹೌದು.
ಅವನು ಎಲ್ಲಿಂದನೋ ಒಂದು ನಾಲ್ಕು ಜನ ಕರ್ಕೊಂಡ್ಬಂದಿರ್ತಾನೆ. ಇಲ್ಲಿ ಇವ್ರು ಮೂರು ಜನ, ವಾರಂಗಲ್ಲಿನ ಕಾಕತೀಯರು, ಕಂಚಿಯ ಪಲ್ಲವರು, ದ್ವಾರಸಮುದ್ರ ಹೊಯ್ಸಳರು, ಇವರೆಲ್ಲ ಸೇರಿ ದೇವಗಿರಿ ಜೊತೆ ನಿಂತಿದ್ರೆ ದಕ್ಷಿಣ ಭಾರತಕ್ಕೆ ಎಂದೆಂದಿಗೂ ಮುಸ್ಲಿಮರು ಬರ್ತಾ ಇರಲಿಲ್ಲ.
ಹೌದು. Correct correct.
ಇವರು ಅವ್ನು ಸಾಯ್ಬೇಕಾದ್ರೆ ಮಜಾ ನೋಡ್ತಾ ನಿಂತಿದ್ರು. ಆಮೇಲೆ ಅವ್ನು ಬಂದು ಇವ್ರಿಗೂ ಹೊಡಿತಿದ್ದ ಅಷ್ಟೇ. ಸೊ ಇವರ ಸ್ವಾರ್ಥಕ್ಕೆ, ಈರ್ಷೆಗೆ, ಅಸೂಯೆಗೆ ಇವ್ರು ಬೆಲೆ ತೆತ್ತರು ಅಷ್ಟೇ ಇವರು.
ಹೌದು.
ನಾವಿಲ್ಲಿ ಖಿಲ್ಜಿನೆಲ್ಲ ಬೈಬೇಕಾರದು ಇವ್ರನ್ನ. ಖಿಲ್ಜಿನಂದು ನಾವೇನು ಪ್ರಯೋಜನ ಇಲ್ಲ. ಈಗ ನಮ್ಮ ದೇಹಕ್ಕೆ ಸಾವಿರಾರು ವೈರಸ್ ಅಟ್ಯಾಕ್ ಮಾಡ್ತಾ ಇರುತ್ತಲ್ವೇ?
ಹೌದು ಸರ್.
ಸೊ ಇಡೀ ದೇಹ ಒಂದಾಗಿ ಹೋರಾಡುತ್ತಲ್ವೇ?
ಹೌದು.
ಕಣ್ಣಿಗೆ ತಾನೇ ಆಗ್ತಾ ಇರೋದು, ನನಗೇನು ಅಂತ ಹಾರ್ಟ್ ಸುಮ್ಮನೆ ಇದ್ರೆ ಮತ್ತೇನಾಗುತ್ತೆ? ಇಡೀ ದೇಹ ನಾಶ ಆಗೋದ್ರಲ್ಲಿ ಸಂಶಯವೇ ಇಲ್ಲ. ದಕ್ಷಿಣ ಭಾರತ ನಾಶ ಆಗಿದ್ದು ಇವರ ಒಳಜಗಳಗಳಿಂದ, ಈರ್ಷೆ ಅಸೂಯೆಗಳಿಂದ.
ಹೌದು ಹೌದು.
ಸಾಯ್ಲಿ ನನ್ನ ಮಗ, ಅವನ್ನ ಹೋಗ್ಲಿ ಅವನು ಅಂತ ಅವ್ರು ಏನು ಹೇಳ್ಕೊಂಡ್ರು ಅಲ್ಲಿಂದ.
ಹ್ಮ್.
ಇದು ಬಹಳ ಚೆನ್ನಾಗಿ ಇತಿಹಾಸದಲ್ಲಿ ಬರೆದಿದ್ದಾರೆ.
ಹಾ.
ಈ ನಮ್ಮ ಭಾರತೀಯ ಮನಸ್ಥಿತಿ ಏನು ಅಂತಂದ್ರೆ, ಬೆಂಕಿ ಹತ್ಕೊಂಡ್ರೆ ಅದು ನಮ್ಮನೆ ಸುಡೋವರೆಗೂ ನಾವು ಬೇರೆ ಮನೆಗೆ ಸುಡ್ತಾ ಇದೆ, ಪಕ್ಕದ ಮನೆ ಸುಡ್ತಾ ಇದ್ರು ನಾವು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮನೆ ಸುಟ್ಟಿಲ್ವಲ್ಲ ಅಂತಾನೆ ನಾವು ಇರ್ತೀವಿ. ಪಕ್ಕದ ಮನೆಗೆ ಬೆಂಕಿ ಸುಡ್ತಾ ಇದೆ, ನಾವು ಆರ್ಸೋಣ, ನಾಳೆ ನಮ್ಮನೆಗೆ ಬರುತ್ತೆ ಅನ್ನೋ ಕನಿಷ್ಠ ಜ್ಞಾನ ಇವ್ರುಗಳಿಗೆ ಇರಲಿಲ್ಲ. ಇವರೆಲ್ಲ ದೊಡ್ಡ ದೊಡ್ಡ ರಾಜರು ಹೇಳ್ಕೊಳಕ್ಕೆ, ಇವರೆಲ್ಲ ಭಾಳ ದೊಡ್ಡ ರಾಜರು, ಅಂಥ ರಾಜರು, ಇಂಥ ರಾಜರು.
ಹ್ಮ್ ಹ್ಮ್.
ಇವನ್ ಪಕ್ಕದ ಮನೆಯವನಿಗೆ ಸಹಾಯ ಮಾಡೋಕ್ಕೆ ಹೋಗದೆ ಇದ್ದ ಮೇಲೆ ಇವನು ಎಂಥ ರಾಜ, ಇವನು ಏನು ರಾಜ ಆಗಿದ್ರು ಇವನೇನು ಪ್ರಯೋಜನ ಅಲ್ವಾ?
ಕರೆಕ್ಟ್.
ಈಗ ದೇವಗಿರಿಯ ಸೇವಣರು ಪಾಪ, ದೇವಗಿರಿಯ ಯಾದವರು ಫಸ್ಟು ಈ ಮುಸ್ಲಿಂ ದೊರೆಗಳನ್ನು ಎದುರಿಸಿದಂಥ ಪುಣ್ಯ ಪಾಪ ಅವನು ತನ್ನ ಮಗಳನ್ನ ಅಲಾವುದ್ದೀನ್ ಖಿಲ್ಜಿಯ ಮಗನಿಗೆ ಕೊಡಬೇಕಾದಂಥ ದುರ್ಬರ ಪ್ರಸಂಗ ಅವನಿಗೆ ಬರುತ್ತೆ.
ಹ್ಮ್.
ಅಂಥ ಕಾಲ್ಗಡ್ಡದಲ್ಲಿ ಅವನು ಇವ್ರ ಸಹಾಯವನ್ನ ಇವನ ಅಪೇಕ್ಷೆ ಮಾಡಿದ್ರು. ಒಬ್ಬ ನೆರೆಹೊರೆಯವನಾಗಿ ನಿನ್ನ ಕರ್ತವ್ಯ ಆಗಿತ್ತಲ್ವೇ ಅದು?
ಅವ
ಆಗ್ಲೇ ಇಲ್ಲ. ಯಾಕೆಂದ್ರೆ ನೀನು ಪೂರ್ತಿ ನೀನು ಹುಟ್ಟಾಗ್ಲಿಂದ ಸಾಯೋವರೆಗೂ ಅಕ್ಕಪಕ್ಕದ ಮೇಲೆ ಜಗಳ ಮಾಡ್ಕೊಂಡೆ ಸತ್ತಿರೋದ್ರಿಂದ ಅದನ್ನ ಇವ್ರು ಯುದ್ಧ, ಅವನು ಯುದ್ಧದಲ್ಲಿ ಹೋರಾಡ್ದ, ಈಶ್ವರನಂತೆ ಹೋರಾಡ್ದ ಅಂತ ನನ್ನ ಮಕ್ಕಳನ್ನ ಹೊಗಳಿದ್ದೆ ಅಷ್ಟೇ ಬಿಟ್ರೆ ನೀನು ಏನು ಪರ್ಪಸ್ ಸರ್ವ್ ಮಾಡಿದೆ? ನೀನು ಈ ಯಾವಲ್ಲ ಒಂದು ತಿಳ್ಕೊಳ್ಳಿ, ಅಣ್ಣ ತಮ್ಮ ಯಾರು ಇಲ್ಲದೇದಾಗ ಜಗಳ ಆಡಬೇಕು.
ಹ್ಮ್.
ಹೊರಗಡೆಯಿಂದ ಅಟ್ಯಾಕ್ ಮಾಡಿದಾಗ ಅಣ್ಣ ತಮ್ಮ ಒಂದಾಗಿ ಹೊರಗಡೆ ಅವ್ರನ್ನ ಅಟ್ಯಾಕ್ ಮಾಡಬೇಕು.
ಒಂದಾಗ್ಬೇಕು. ಹೌದೌದು.
ಇವರಲ್ಲಿ ಇಲ್ಲವೇ ಇಲ್ಲ, ಒಗ್ಗಟ್ಟೆ ಪ್ರದರ್ಶನ ಮಾಡಲಿಲ್ಲ. ಇವ್ರೇನು ಮುಂದಕ್ಕೆ ಏನು ಜನಕ್ಕೆ ಏನು ಮೆಸೇಜ್ ಬಿಟ್ಟೋದ್ರು ಇವರು? ಏನು ಮೆಸೇಜ್ ಬಿಟ್ಟೋದ್ರು? ಯಾರು ಹೊಡೆದಾಕ್ ನೀವು ಹೊಡೆದಾಟ್ ಸಾಯ್ರಿ ನೀವು ಅನ್ನೋ ಮೆಸೇಜ್ ಇವ್ರು ಬಿಟ್ಟೋಗಿದ್ದು. ಹೌದಾ ಅಲ್ವಾ?
ಅಂದ್ರೆ ಅದ್ರರ್ಥ ಸಣ್ಣ ಸಣ್ಣ ರಾಜ್ಯಗಳಿದ್ದಾಗ ಎಲ್ಲ ಚೆನ್ನಾಗೇ ಇದ್ರು, ದೊಡ್ಡದಾಗಿ ಹೋಗ್ತಿದ್ದಂಗೆ.
ಸಣ್ಣ ಸಣ್ಣ ರಾಜ್ಯದ್ದು ಇದೇ ಕತೆ ರೀ, ಎಲ್ಲ ರಾಜ್ಯದ್ದು ಇದೇ ಕತೆ. ಒಂದು ಪಾಳೆಗಾರ ಇನ್ನೊಂದು ಪಾಳೆಗಾರ ಮೇಲೆ ಗುದ್ದಾಡೋದು, ಅವ್ನು ಅವನ ಮೇಲೆ ಗುದ್ದಾಡೋದು, ಅವ್ನು ಇವನ ಮೇಲೆ ಬ್ಯಾಕ್ ಬೈಟಿಂಗ್ ಮಾಡೋದು. ನಮ್ಮ ದೇಶದ 2000 ವರ್ಷದ ರಾಜಕೀಯ ಇತಿಹಾಸ ಅಥವಾ ಏನಿದೆ, ಇದು ಸ್ವಾಮಿ ದ್ರೋಹ, ಮಣ್ಣಿನ ದ್ರೋಹ, ನೆಲದ ದ್ರೋಹ, ಜನದ ದ್ರೋಹ, ಈರ್ಷೆ, ಸಂಪಾದನೆ ಎಲ್ಲ ತನಗೇ ಇರಬೇಕು ಅನ್ನೋ ಸ್ವಾರ್ಥ ಇವೆ. 2000 ವರ್ಷಗಳ ಇತಿಹಾಸ ಇದೆಯಲ್ಲ, ಇದೆ.
ಅಂದ್ರೆ ಜನ ಅಲ್ಲಿಂದನೂ ರಿಫ್ಲೆಕ್ಟ್ ಆಗಿ ಆಗಿ ಇವಾಗ ಸ್ವತಂತ್ರ ಸಿಕ್ಕಿದೆ ಅಂತ ಲೆಕ್ಕ ಹಾಗಾದ್ರೆ.
ಹೌದು ಹೌದು. ಈ ಸ್ವತಂತ್ರ ಇದೆಯಲ್ಲ, ಇದು ಬೆಲೆ ಕಟ್ಟಲಾಗದ್ದು. ಸಂವಿಧಾನ ಸ್ವತಂತ್ರ ಏನಿದೆಯಲ್ಲ, ನಾವು ಈಗ 70 ವರ್ಷದಿಂದ ಅಷ್ಟೇ ಮನುಷ್ಯರಾಗಿರೋದು, ಅದಕ್ಕೆ ಹಿಂದಿಂದಲ್ಲ.
ಹ್ಮ್.
ಮೈಸೂರು ಭಾಗದ ಜನ ಮಾತ್ರ ನಾವೊಂದು 100-200 ವರ್ಷದಿಂದ ಮನುಷ್ಯರಾಗಿದ್ದೇವೆ ಹೊರತು ಬೇರೆ ಇಡೀ ಭಾರತದ ರೆಸ್ಟ್ ಆಫ್ ಇಂಡಿಯಾ ಏನಿದೆ ಈಗ 70 ವರ್ಷದಿಂದ ಈಚೆಗಷ್ಟೇ ಮನುಷ್ಯರಾಗಿರೋದು.
ಹೌದು
ಇಲ್ಲದೇ ಮನುಷ್ಯತ್ವ ಇದೆ. ನೀವು ನೋಡಿ, ನಾವು ಮೈಸೂರು ಬೆಂಗಳೂರು ಜನ ಮಾತಲ್ಲಿ ಎಷ್ಟು ಒಂದು ಸವಿ ಇರುತ್ತೆ, ಭಾಳ ಕಾಮಾಗಿ ಆರಾಮಾಗಿ ಮಾತಾಡ್ತೀವಿ.
ಹೌದು ಹೌದು
ನೀವು ನಾರ್ತ್ ಇಂಡಿಯಾದವರು, ನಾರ್ತ್ ಕರ್ನಾಟಕದವರು ನೋಡಿ, ಮಾತಲ್ಲಿ ಸ್ವಲ್ಪ ಫೋರ್ಸ್ ಇರುತ್ತೆ.
ಹೌದು
ಯಾಕೆಂದ್ರೆ ಅವ್ರು ಬದುಕಿದ್ದೆ ಹಂಗೆ ರೀ, ಅವ್ರು ಬದುಕಿದ್ದೆ ಹಂಗೆ.
ಹೌದು
ಉತ್ತರ ಭಾರತದ ಜನ ಯಾವಾಗಲೂ ಜಗಳ, ಒಳಗೆ ಜಗಳ, ಕದನಗಳು, ಅವ್ರ ಬ್ಯಾಕ್ ಬೈಟಿಂಗು, ವಿಶ್ವಾಸದ್ರೋಹ, ಯಾರನ್ನಾರು ತಲೆ ಕಡ್ದಾರು ನಾ ದುಡ್ಡು ಮಾಡಬೇಕು ಅನ್ನೋದು ನಮ್ಮಲ್ಲಿಲ್ಲ ನೋಡಿ ನೀವು, ನಮ್ಮಲ್ಲಿ ಅದಿಲ್ಲ.
ಹೌದು, ಕರೆಕ್ಟ್. ಹೌದು
ನಮ್ಮಲ್ಲಿ ಯಾಕೆ ತುಂಬ ಜನ ಕೇಳ್ತಾರೆ, ಕನ್ನಡದವ್ರು ಯಾಕೆ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳಾಗಲ್ಲ ಅಂತ. ಬಿಸ್ನೆಸ್ ಮನ್ಗಳಾಗಬೇಕು ಅಂದರೆ ಸ್ವಂತ ತಂದೆ ತಲೆ ಕಡಿಯೋಕ್ಕೂ ಹೇಸಬಾರ್ದು, ಅಂಥವನೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋದು. ಅಂಥದ್ದು ಇಲ್ವಲ್ಲ, ನಾವು ಕಲ್ತಿಲ್ವಲ್ಲ ನಾವು, ಹಂಗಾಗಿ ನಾವು ಆಗಲ್ಲ.
ಹೌದು,
ನಾವು ಇನ್ನೂ ಯಾವಾಗಲೂ ಜನೋಪಕಾರ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾಕೆ ಏನು ಹೇಳ್ಕೊಟ್ರು ನಮಗೆ? ಎಲ್ಲ ಜನೋಪಕಾರ, ಪ್ರಜೋಪಕಾರ, ಇನ್ನೊಬ್ರಿಗೆ ಉಪಕಾರ ಮಾಡುವಂಥ ತ್ಯಾಗ ಗುಣ, ಇಂಥವೇ ನಾವು ಕಲ್ತಿರೋದು. ಈ ಗುಣಗಳನ್ನು ಅಳವಡಿಸ್ಕೊಂಡವನು ಉದ್ಯಮಿ ಆಗಲಾರ. ಅರ್ಥ ಆಯ್ತಾ? ಉದ್ಯಮಿಗೆ ನೀನು ಯಾರನ್ನು ಬೇಕಾದ್ರೂ ಹೊಡಿಬೇಕು, ಯಾರನ್ನು ಬೇಕಾದ್ರೂ ನೀನು ಅವನನ್ನ ಏನು ಬೇಕಾದ್ರೂ ಮಾಡಬೇಕು, ಹನಿ ಟ್ರ್ಯಾಪ್ ಮಾಡ್ಬೋದು, ಇನ್ನೊಂದು ಎಲ್ಲದಕ್ಕೂ ರೆಡಿ ಇರಬೇಕು. ಕಾಂಚಾಣಂ ಏನು ವ್ಯಾಪಾರಂ ದ್ರವ್ಯ ಚಿಂತನಂ. ವ್ಯಾಪಾರ ಅಂದರೆ ದ್ರವ್ಯ, ಯಾವಾಗಲೂ ದುಡ್ಡು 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 ದುಡ್ಡು.
ಕರೆಕ್ಟ್,
ನಮ್ಗೆ ಅದು ಇಲ್ವಲ್ಲ ನಮಗೆ, ಹಂಗಾಗಿ ನಾವು ಉದ್ಯಮಿಗಳಾಗಲ್ಲ ಅಷ್ಟೇ.
ಟ್ರೂ ಟ್ರೂ.
ಹೊಯ್ಸಳರು ಆಳ್ಬೇಕಾದ್ರೆ ಉತ್ತರ ತಮಿಳುನಾಡು, ದಕ್ಷಿಣ ಕರ್ನಾಟಕನ ಹಂಚ್ಕೊಂಡ್ಬಿಟ್ಟಿರ್ತಾರೆ.
ಚೋಳರನ್ನ ಸೋಲ್ಸಿದ ತಕ್ಷಣನೇ ಅಲ್ಲಿಂದ ಹಂಚ್ಕೊಂಡು.
ಅಣ್ಣ ತಮ್ಮ, ಒಬ್ಬ ಅಣ್ಣ ಇಲ್ಲಿ ತಮ್ಮ ಅಲ್ಲಿ, ಆ ಥರ ಹಂಚ್ಕೊಂಬಿಟ್ಟಿರ್ತಾರೆ. ಸೊ ಇವನು ಯಾವಾಗಲೂ ಅಲ್ಲೇ ಇರ್ತಾನೆ. ಅವನ ಸಾವಿನೊಂದಿಗೆ ಹೊಯ್ಸಳರ ವಂಶ ಅಂತ್ಯವಾಗೋದಕ್ಕೆ ಬಂದಾಗ, ಅದಕ್ಕೆ ಮುಂಚೆ ಈ ಯಾವಾಗ ದೇವಗಿರಿಯ ಸೇವುಣರಲ್ಲಿ ಸೇನಾಧಿಪತಿಯಾಗಿದ್ದಂಥ ಮುಮ್ಮಡಿ ಸಿಂಗನಾಯಕನಿಂದ ಉದಯ ಆಯ್ತಿದು.
ಹೌದು,
ಮುಮ್ಮಡಿ ಸಿಂಗನಾಯಕ, ಅವನ ಮಗ ಕಂಪಿಲರಾಯ, ಕಂಪಿಲರಾಯನ ಹೆಣ್ಣು ಮಕ್ಕಳು ಗಂಡುಗಲಿ ಕುಮಾರರಾಮ. 1328ರ ಸಾವಿನೊಂದಿಗೆ ಅವನ ಹೆಣ್ಮಕ್ಳಲ್ಲಿ ಭಾವಸಂಗಮ, ಸಂಗಮನ ಮಕ್ಕಳು ಈ ಹಕ್ಕಬುಕ್ಕರು ಅವರು.
ಅದೇ. ಬಟ್ ಸ್ಟಿಲ್ ಈ ಕಂಪಿಲರಾಯ, ಕಂಡುಗಲಿ ಕುಮಾರರಾಮ ಇದೆಲ್ಲ ಜಾನಪದದ ಇತಿಹಾಸದ ಥರನೇ ಇರೋದಲ್ವಾ ಸರ್?
ಹ್ಞೂ ಹ್ಞೂ
ಅಂದ್ರೆ ಎವಿಡೆಂಟಲ್ ಇತಿಹಾಸದ ಥರ, ಎವಿಡೆಂಟಲ್ ಇತಿಹಾಸವಾಗೇ ಇದೆಯಾ?
ಇಲ್ಲ ಇಲ್ಲ, ಇದೆ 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 ಇದೆ. ಸೊ ಅವರೆಲ್ಲ ಇದ್ದಾರೆ, ಗಂಡುಗಲಿ ಕುಮಾರರಾಮ ಅವರೆಲ್ಲರೂ ಇದೆ, ಎಲ್ಲರ ಇದೆ.
ಕುಮಾರರಾಮಂದೆಲ್ಲ ಹಾಗಾದ್ರೆ ನಿಜವಾದ ಸ್ಟೋರಿನೇ ಅದು.
ಎಸ್, ಅವೆಲ್ಲ ನಿಜವಾದ ಸ್ಟೋರಿನೇ ಆಯಿತಾ. ಸೊ ಎಕ್ಕಬುಕ್ಕರೇ ಅವರು ಭಾವಸಂಗಮನ ಮಕ್ಕಳು, ಅದಕ್ಕೆ ಅದು ಸಂಗಮ ವಂಶ.
ಅಂದ್ರೆ ಅದು ಹೊಯ್ಸಳರಿಂದಲೇ ಆಚೆ ಬಂದವರು ಅಂತ ಅಂತಾರಲ್ಲ, ವಿಜಯನಗರ ಸಾಮ್ರಾಜ್ಯ ಅದೆಲ್ಲ ಏನಿಲ್ಲ.
ಇಲ್ಲ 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 ಇಲ್ಲ, ಅವರೇ ಬೇರೆ, ಇವರೇ ಬೇರೆ, ಎಲ್ಲ ಬೇರೆ ಬೇರೆ. ಸೊ ಅವ್ರು ಕಟ್ಟಿದ್ರು, ಅವ್ರು ಕಟ್ಟಿದ ಮೇಲೆ ಒಂದು 300 ವರ್ಷ ಅವ್ರದ್ದು ನಡಿ.
ಯಾರೋ ಹೊರಗಿಂದ ಬಂದಿದ್ದಕ್ಕೇನೆ ಇಡೀ ದಕ್ಷಿಣ ಭಾರತ ಒಂದಾಯ್ತಾ ಅಂತ ಅವಾಗ.
ಎಲ್ಲಿ ಒಂದಾಯಿತು? ಯಾವ ಒಂದು ಗಿಂದು ಏನಿಲ್ಲ, ಯಾವ ಒಂದಾಯ್ತು ಯಾರು ಆ ಥರ ಎಲ್ಲ ನಮ್ಮ ಲೈಫಲ್ಲೇ ಬಂದಿಲ್ಲ ರೀ.
ಆ ವಿಜಯನಗರ
ವಿಜಯನಗರ ಕಟ್ಟಿದಾಗ ವಿಜಯನಗರದ ಶಕ್ತಿಯಿಂದ ಇವರೆಲ್ಲ ವಿಜಯನಗರದ ಅಂಡರಲ್ಲಿ ಸೇರ್ಕೊಂಡ್ರಷ್ಟೇ.
ಅದೇ ಅದು ಸೇರ್ಕೊಂಡಿದ್ದಕ್ಕೆ ಕಾರಣ ಪ್ರಾಬಬಲ್ಲಿ ಬೇರೆಯವ್ರು ಬಂದು ಹೊಡಿತಾ ಇದ್ದಾರಾ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಇಲ್ಲ ಇಲ್ಲ ಇಲ್ಲ
ಯಾಕಂದ್ರೆ ಒಂದ್ ಸಾಮ್ರಾಜ್ಯ ಆಗೋಯ್ತಲ್ಲ ಸರ್ ಇಡೀ ದಕ್ಷಿಣ ಭಾರತಕ್ಕೆ.
ಇಲ್ಲ. ಆವಾಗ ಅದು that's the power of Vijayanagara kings ಅಷ್ಟೇ.
ಅಲ್ಲ, ಬಟ್ ಒಪ್ಕೊಂಡ್ರಲ್ಲ ಅಷ್ಟ. ಬಟ್ ದೊಡ್ಡ ಸಾಮ್ರಾಜ್ಯಗಳೆಲ್ಲ ಹೋಗ್ಬಿಟ್ಟಿದ್ವಲ್ಲ, ಅದು ಒಂದು ಕಾರಣ ಆಯ್ತು ಅನ್ಸುತ್ತೆ.
ಒಪ್ಕೊಳ್ಳದೆ ಬೇರೆ ದಾರಿ ಏನಿದೆ ಅಂತ. ಹಾಂ, ಅಲ್ಲ, ಈಗ ಒಪ್ಕೊಂಡ್ರಲ್ಲ, ನೀನು ಒಪ್ಕೊಳ್ಳಿಲ್ಲ ಅಂದರೆ ನಿನ್ನ ಹತ್ರ ಬೇರೆ ಏನು ಆಪ್ಷನ್ ಇತ್ತು? ಏನು ಆಪ್ಷನ್ ಇಲ್ಲ. ನೀನು ವಿಜಯನಗರದ ಮೇಲೆ ಅವ್ನು ವಿಜಯನಗರದ ಪ್ರಭುತ್ವವನ್ನು ಒಪ್ಕೊಳ್ಳಿಲ್ಲ ಅಂದರೆ ನೀವು ಅವನ ಮೇಲೆ ಯುದ್ಧ ಮಾಡಬೇಕಿತ್ತು. ಅವನ ಹತ್ರ ಯುದ್ಧ ಮಾಡೋಕ್ಕೆ ನಿನ್ನ ಹತ್ರ ಎಲ್ಲ ಸಿಕ್ತಿತ್ತು.
ಬಟ್ ಜಸ್ಟ್ ನೋಡಿ, ಒಂದು ಅರ್ಧ ದೇಶ ಅಂತ ತಗೊಂಡಾಗ್ಲೇನೆ ಪ್ರಪಂಚದಲ್ಲಿ ಅಷ್ಟು ದೊಡ್ಡ ಮಟ್ಟಕ್ಕೆ ನಿಂತಿದೆ ಅವಾಗ, ಬರೀ ಅರ್ಧ ದೇಶ.
ಹ್ಞೂ ಹೌದು ಹೌದು ಹೌದು. Vijayanagara one of the biggest kingdoms ಅಂತ ನಾವು ಹೇಳ್ಬೋದು. ದೊಡ್ಡ ದೇಶ, ದೊಡ್ಡ ಕಿಂಗ್ಡಮ್.
ಬಟ್ ಇತಿಹಾಸದಲ್ಲಿ ಎಲ್ಲೇ ಹೋದ್ರೂ ಇಡೀ ದೇಶ ಒಂದಾಗಿರೋ ಫಿಗರೇ ಇಲ್ವಲ್ಲ ಸರ್,
ಇಲ್ವೇ ಇಲ್ವಲ್ಲ, ದೇಶದ ಕಲ್ಪನೆ ಇರಲಿಲ್ವಲ್ಲ.
ಕಲ್ಪನೆನೇ ಇಲ್ಲ.
ಮತ್ತು ಈಗ ನೀನು ಪ್ರಜಾಪ್ರಭುತ್ವ, ಫಸ್ಟ್ ಆಫ್ ಆಲ್ ಈ ಪ್ರಜಾಪ್ರಭುತ್ವದಲ್ಲಿ ಕೂತ್ಕೊಂಡು ಇತಿಹಾಸ ಮಾಡೋದೇ ಮಾತಾಡೋದೇ ದೊಡ್ಡ ದೊಡ್ಡ ತಪ್ಪು.
ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ಬೇಕು ನಾವು. ಪ್ರಜಾಪ್ರಭುತ್ವ ಏನು, ಯಾಕೆ ನಮಗೆ ಬಂತು ಅಂತ ಹೇಳೋಕ್ಕೆ ನಾವು ವಿಜಯ್ ಇನ್ನೊಂದು ರೆಫರೆನ್ಸ್ ತಗೋಬೇಕಷ್ಟೇ.
ಕರೆಕ್ಟ್.
ಗೊತ್ತಾಯ್ತಾ? ಇನ್ನೊಂದು ರೆಫರೆನ್ಸ್ ಯಾಕೆ ತಗೋಬೇಕು ಅಂತಂದರೆ, ಪ್ರಜಾಪ್ರಭುತ್ವ ನಮ್ಗೆ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೆ ಅದು ಎಷ್ಟು ಕೆಟ್ಟದಾಗಿತ್ತು ಅಂತ ತಗೋಬೇಕೇ ಹೊರತು, ಸಾಮಾನ್ಯ ಮನುಷ್ಯ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ, ರಾಜರನ್ನಲ್ಲ.
ಅದೇ ಟ್ರೂ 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 ಟ್ರೂ
ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾತ್ರ ಎಕ್ಸೆಪ್ಷನ್ನು. ಯಾಕೆಂದರೆ ಪ್ರಜೆಗಳಿಗಾಗಿ ಬದುಕಿದಂಥ ಪುಣ್ಯಾತ್ಮ. ಮಿಕ್ದವ್ರು ಯಾರನ್ನು ನೀವು ನೆನೆಸ್ದೇ ಇದ್ರು ಏನು ಬಾಧೆ ಏನೂ ಇಲ್ಲ. ಯಾಕೆಂತಂದರೆ ನಾವು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಬದುಕ್ತಾ, ಈ ಪ್ರಜಾಪ್ರಭುತ್ವ, ಈ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹನೀಯರು, ಈ ಸ್ವತಂತ್ರದ ಕಲ್ಪನೆ ಕೊಟ್ಟಂಥವ್ರು, ಇವರನ್ನ ನಾವು ಆರಾಧಿಸ್ಬೇಕು. ಅವರಿಂದಾಗಿ ಇವತ್ತು ನಾವು ಈ ಫ್ರೀ ಸ್ಪೀಚು, ಅಭಿವ್ಯಕ್ತಿ ಸ್ವಾತಂತ್ರ್ಯ, ನಮ್ಮ ಸ್ವಾತಂತ್ರ್ಯ, ಎಲ್ಲಕ್ಕೆ ಬೇಕಾಗಿ ಓಡಾಡ್ಬೋದಾದಂಥದ್ದು. ಒಂದು ಸರ್ಕಾರಕ್ಕೆ ನೀನು ಟ್ಯಾಕ್ಸ್ ಕಟ್ಬಿಟ್ರೆ ನೀನೇ ರಾಜ.
ಹೌದೌದು.
ಹೌದಾ?
ಹೌದು.
ನಿನ್ನ ಇಷ್ಟ ಬಂದಿದ್ದು ಮಾಡ್ಬೋದು.
Correct correct.
ಆ ಕಾಲದಲ್ಲಿ ಹಂಗೆ ಇರಲೇ ಇಲ್ವಲ್ಲ?
ಹೌದೌದು.
ಅಲ್ವಾ?
ನಿಜ ನಿಜ.
ಸೊ ಎಂತೆಂಥ ಕಷ್ಟ ಇತ್ತು ಆ ಕಾಲದಲ್ಲಿ ಅಂತ ಹೇಳಿದ್ರೇ ಅದೇ ಒಂದು ಎಪಿಸೋಡ್ ಆಗುತ್ತೆ. ಜನಸಾಮಾನ್ಯರ ಬದುಕು ಎಷ್ಟು ದುಸ್ತರವಾಗಿತ್ತು ಅಂತ ಹೇಳಿದ್ರೆ ಅದೊಂದು ದೊಡ್ಡ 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 ಇಡೀ ಹಳ್ಳಿಗಳನ್ನೇ ನುಂಗ್ತಾ ಇದ್ರು ಕಂದಾಯದ ಹೆಸರಲ್ಲಿ, ತೆರಿಗೆ ಹೆಸರಲ್ಲಿ, ಜಮೀನೇ ನುಂಗ್ಬಿಡೋರು. ಜನರಿಗೆ ಯಾವ ಭದ್ರತೆನೂ ಇರಲಿಲ್ಲ. ಜನರಿಗೆ ಅವನಿಗೆ ಅವನ ಸಂಸಾರಕ್ಕೆ ಯಾವ್ಯಾವ ಭದ್ರತೆನೂ ಇರಲಿಲ್ಲ. ಯಾವ ಕ್ಷಣದಲ್ಲೇ ಆದರೂ ರಾಜ ಇದು ನಂದು, ಸೇನಾಧಿಪತಿ, ಒಬ್ಬ ಸೇನಾಧಿಪತಿ ಕೆಳಗಿದ್ದೊಬ್ಬ ಗುಮಾಸ್ತ ಯಾವನ್ನಾರು ಎದುರಿಸ್ಕೊಂಡು ದುಡ್ಡು ನುಂಗ್ಬಿಡ್ಬೋದಾದಂಥ ಖದೀಮರುಗಳೇ ಇದ್ದಂಥ ಕಾಲ ಅವೆಲ್ಲ.
ಹ್ಮ್
ದೊಡ್ಡ ದೊಡ್ಡ ಖದೀಮರುಗಳಿದ್ದಂಥ ಕಾಲ ಅದು. ಅವ್ರನ್ನ ಯಾರನ್ನು ಹೊಗಳದೇ ಫಸ್ಟ್ ಆಫ್ ಆಲ್ ತಪ್ಪು ನಾನು ಕೇಳಿದ್ರೆ. ನಾವು ಹೊಗಳಬೇಕಾಗಿದ್ದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ, ಇವೇ ನಮ್ಮ ಎರಡು ದೇವರುಗಳು. ನಾವು ಪ್ರತಿ ಈ ವಿಡಿಯೋದಲ್ಲಿ ನೋಡೋರ್ಗು ಹೇಳ್ತೀನಿ, ನಿಮ್ಮ ಮನೇಲಿ ದೇವ್ರ ಮನೇಲಿ ಸಂವಿಧಾನದೊಂದು ಕಾಪಿನ ಮಾಡಿಸಿ ಹಾಕೊಳ್ಳಿ. ನೀವಿವತ್ತು ನೆಮ್ಮದಿಯಾಗಿ ನೀರು ನೆರಳು ಕುಡಿತಾ ಇದ್ದೀರಾ, ತಿಂತಾ ಇದ್ದೀರಾ, ಸ್ವತಂತ್ರದಲ್ಲಿದ್ದೀರಾ ಅಂದರೆ ಸಂವಿಧಾನ ಕಾರಣ, ಪ್ರಜಾಪ್ರಭುತ್ವ ಕಾರಣ. ಅದರಿಂದಾಗಿ ನೀವು ಇದನ್ನೆಲ್ಲ ಪಡ್ಕೊಂಡಿದ್ದೀರಾ. ಯಾಕೆಂದರೆ ಈ ಡೆಮೋಕ್ರಸಿ ಆದಮೇಲೆ ಹುಟ್ಟಿರೋರಿಗೆ, ನಮಗೆ ನಮ್ಮಂಥವ್ರಿಗೆ ಸೊ ರಾಜಪ್ರಭುತ್ವ ಎಷ್ಟು ಹಿಂಸೆ ಆಗಿತ್ತು ಅನ್ನೋ ಪರಿಕಲ್ಪನೆನೇ ಇಲ್ಲ. ಎಸ್ಪೆಷಲಿ ಮೈಸೂರು ಬೆಂಗಳೂರು ಜನಕ್ಕಂತೂ ಅದ್ರ ಪರಿಕಲ್ಪನೆನೇ ಇಲ್ಲದಿದ್ದಂಗೆ ಮಹಾರಾಜರು ನಮ್ಮನ್ನೆಲ್ಲ ಸಾಕಿದ್ರು. ಹಾಗಾಗಿ ನಮಗೆ ಅದು ಗೊತ್ತಿಲ್ಲ. ಅದು ಗೊತ್ತಾಗಬೇಕು ರಾಜಪ್ರಭುತ್ವ ಹೇಗಿತ್ತು ಅಂದರೆ ನೀವು ಒಂಚೂರು ಉತ್ತರ ಕರ್ನಾಟಕ, ಒಂಚೂರು ಉತ್ತರ ಭಾರತ ಈಗ ಒಂದು ರೌಂಡ್ ಹೊಡಿಬೇಕು. ಈ ಸ್ವತಂತ್ರ ಬಂದು 75 ವರ್ಷಗಳಾಗಿದ್ದರು ಅಭಿವೃದ್ಧಿ ಹೆಸರಿನಲ್ಲಿ ಈಗ ಕೆಲಸಗಳನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಈಗ ಶುರು ಮಾಡಿದ್ದಾರೆ.
ಹ್ಮ್ ಬಹುಮನಿ ಆಗ್ಲಿ ಬಿಜಾಪುರ್ ಸುಲ್ತಾನೇಟ್ ಆಗ್ಲಿ ವೆರಿ ನಿಯರ್ ಅಲ್ವಾ ಸರ್ ಹಂಪಿಗಿದ್ದಂಥದ್ದು ಆ ಟೈಮ್ ಲೈನು.
ಅರ್ಥ ಮಾಡ್ಕೊಳ್ಳಿ. ಹ್ಞೂ ಹ್ಞೂ ಹ್ಞೂ
ಸೊ ನೀವೆಲ್ಲ ಕಡೆ ಮಾತಾಡುವಾಗ್ಲೂ ಅದು ಹೇಳ್ಕೊಂಬಂದಿದ್ರೆ ಆಲ್ಮೋಸ್ಟ್ ಈಗ ವಿಜಯನಗರ ಹುಟ್ಟಿದ ಟೈಮ್ ಲೈನಲ್ಲಿ ಇವರು ಹುಟ್ಟಿದ್ರು, ಜೊತೆಗೆ ಇನ್ನು ಸ್ವಲ್ಪ ವರ್ಷದಲ್ಲೇ ಇಲ್ಲಿ ಮೈಸೂರು ಹುಟ್ಟಿತು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಇದು ಕರ್ನಾಟಕದ ಇತಿಹಾಸ ಮಾತಾಡುವಾಗ ಯಾವಾಗಲೂ ಎರಡೆರಡು ಮೇಲೆ ಕೆಳಗೆ ಡೈನೆಸ್ಟಿಗಳು ಕ್ಯಾರಿ ಆಗ್ತಾನೆ ಬಂದಂಗೆ.
ಹ್ಞೂ
ಈ ಸಲ ಎರಡು ಕ್ಲೋಸ್ ಆಗಿತ್ತು, ಬಟ್ ಮೇಲೆ ವಿಜಯನಗರ ಇತ್ತು, ಕೆಳಗೆ ಮೈಸೂರು ಇತ್ತು. ನಿಧಾನವಾಗಿ ಮೈಸೂರು ಬೆಳೀತಾ ಇತ್ತಲ್ಲ ಸರ್. ಸೊ ಆ ಡೀಟೇಲ್ಡ್ ವೇ ಈಗ ಮೈಸೂರಿನ ನಿಮ್ಮ ಇತಿಹಾಸ ಅಂದ್ರೆ ನೀವು ಮೈಸೂರು ಕತೆಗಳು, ಮೈಸೂರು ಅಂದಾಗಲೇ ನಮಗೆ
ನಾನು ಮೈಸೂರು ಅಂದರೆ ನಮ್ಮ ಮೈಸೂರು ಅಂದರೆ ನಾನು ಹೇಗೆ ನಾನು ಹೇಳ್ತೀನಲ್ಲ, ನಾವು ಮೈಸೂರನ್ನು ಜ್ಞಾಪಿಸ್ಕೋಬೇಕಾಗಿರೋದು ಪ್ರಜಾಪ್ರಭುತ್ವವನ್ನೇ, ಮೌಲ್ಯಗಳನ್ನು ಎತ್ತಿ ಹಿಡಿದ ಕಾರಣಕ್ಕಾಗಿ ನಾವು ಮೈಸೂರನ್ನ ಸದಾ ಜ್ಞಾಪಿಸ್ಕೋಬೇಕು.
ಆ ಕಾಲಘಟ್ಟದ ಮಾತ್ರ.
ಇಲ್ಲಿ ನೀವು ಪ್ರಜಾಪ್ರಭುತ್ವದ ಹಿಂದಿನ ರಾಜರುಗಳಿಗೂ ವಿಜಯನಗರದ ಅರಸರಿಗೂ ಬೇರೆ ಅವತ್ತಿನ ಕಾಲಘಟ್ಟದ ಅರಸರಿಗೂ ಏನು ವ್ಯತ್ಯಾಸ ಇಲ್ಲ, ಅವರೆಲ್ಲ ಒಂದೇ ಥರ ಇದ್ದವರೇ. ಆದರೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅತಿ ಬೇಗ ಗುರುತಿಸಿ ಇಂಗ್ಲೀಷರಿಂದ ಅದನ್ನು ಆ ಸಾರವನ್ನೆಲ್ಲ ಹೀರಿ ಮೈಸೂರಿಗೆ ಕೊಟ್ಟಂಥ ಕೊಡುಗೆ ಕೊಟ್ಟಂಥವ್ರು 10ನೇ ಚಾಮರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರು, ಜಯ ಚಾಮರಾಜ ಒಡೆಯರು. ಈ ಮೂರು ಮಹನೀಯರನ್ನು ನಾವು ಮೈಸೂರು ಚರಿತ್ರೆಯಲ್ಲಿ ಯಾವಾಗಲೂ ನೆನೆಸ್ಕೋಬೇಕು, ಪ್ರಪಂಚದ ಚರಿತ್ರೆಯಲ್ಲೇ ನೆನೆಸ್ಕೋಬೇಕು. ಯಾಕೆಂತಂದರೆ ಅವನು ಯಾರೋ ತಂದ ಡೆಮಾಕ್ರಸಿಯಿಂದ ಕಲ್ಪನೆನ ಇವರು ಅದನ್ನು ಬೇಗ ಗುರುತಿಸಿ ನಮಗೆ ತಂದುಕೊಟ್ಟಂಥವ್ರು.
ಕರೆಕ್ಟ್.
ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಅಲ್ಲದೆ ಇರೋ ರಾಜಪ್ರಭುತ್ವದ ಹೆಸರಿನಲ್ಲೇ ಪ್ರಜಾಪ್ರಭುತ್ವದ ಸವಿಯನ್ನು ನಮ್ಗೆ ಕೊಟ್ಟಂಥ ಪುಣ್ಯಾತ್ಮರು. ಚಾಮರಾಜ ಒಡೆಯರು ಅತ್ಯಲ್ಪ ಕಾಲದಲ್ಲಿ ತೀರ್ಕೊಂಡಿದ್ರಿಂದ ಅತಿ ದೀರ್ಘವಾಗಿ ರಾಜ್ಯಭಾರ ಮಾಡಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರಾದ್ರಿಂದ ಅವರನ್ನೇ ನಾವು ಹೆಚ್ಚು ನೆನೆಸ್ಬೇಕು. ಯಾಕೆಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲೇ ಭವಿಷ್ಯದ ಭಾರತ ಹೇಗಿರಬೇಕು ಅಂತ 1900 ಇಸ್ವಿಯಲ್ಲೇ ನಮಗೆ ಕಟ್ಕೊಟ್ಟಂಥ ಮಹನೀಯ ನಾಲ್ವಡಿ ಕೃಷ್ಣರಾಜ ಒಡೆಯರು. ಭವಿಷ್ಯದ ಭಾರತ ಅಂದರೆ ಇವತ್ತಿನ ಭಾರತ ಏನು ಕಾಣ್ತಾ ಇದೀವಲ್ಲ ನಾವು, ಇದನ್ನ ಅವತ್ತು ಕನ್ಸ್ಕೊಂಡಂಥ ಪುಣ್ಯಾತ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಹಾಗಾಗಿ ನಾವು ಅವ್ರನ್ನ ನೆನ್ಸ್ಕೋಬೇಕು, ಮೈಸೂರನ್ನ ಇಡೀ ಭಾರತೀಯರನ್ನ ನೆನ್ಸ್ಕೋಬೇಕು. ಯಾಕೆಂದರೆ ವಿಷನರಿ ಆಫ್ ಇಂಡಿಯಾ ಅವತ್ತಿಗೆ 1900s ಅಂದರೆ ಅದು ಮಹಾತ್ಮ ಗಾಂಧಿ ಸಹ ಮೈಸೂರಿನಿಂದ ಇವರು ಹರಿಜನೋದ್ಧಾರ ಇವನ್ನೆಲ್ಲ ತಗೊಂಡು ಇವ್ರ ಐಡಿಯಾಗಳೇನು ತಗೊಂಡ್ರಲ್ಲ ಅದೆಲ್ಲ ಮೈಸೂರಿನಿಂದ ತಗೊಂಡಿದ್ದವರು.
ಕರೆಕ್ಟ್ ಕರೆಕ್ಟ್.
ಮೈಸೂರಿಂದ ಅವರು ಸ್ವತಂತ್ರ ಹೋರಾಟಗಾರರು ಅಲ್ಲದೆ ಮಹಾತ್ಮ ಗಾಂಧಿ ಹುಟ್ಟೋ 11 ವರ್ಷ ಆಗಿದ್ದಾಗಲೇ ನಾವು ಮೊತ್ತ ಮೊದಲ ಪ್ರಜಾಪ್ರತಿನಿಧಿ ಸಭೆ ಮಾಡಿಬಿಟ್ಟು 1881ರಲ್ಲಿ.
ಹೌದು
ಆಗ ಮಹಾತ್ಮ ಗಾಂಧೀಜಿಯವ್ರಿಗೆ ಇನ್ನೂ 11 year old boy, ಅವ್ರಿಗೇನು ಐಡಿಯಾನೇ ಇರಲಿಲ್ಲ ನಮ್ಮ ಮುಂದೆ ಸ್ವತಂತ್ರ ಹೋರಾಟ ಮಾಡ್ತೀನಿ ಅಂತ.
ಹೌದು
ಆ ಕಾಲದಲ್ಲಿ ಮೈಸೂರಲ್ಲಿ ಡೆಮಾಕ್ರಸಿನ ಇಂಟ್ರಡ್ಯೂಸ್ ಮಾಡಿದ್ವಿ ನಾವು ಅಂದರೆ ನಾವು ಎಷ್ಟು ಮುಂದೆ ಇದ್ವಿ.
ಕರೆಕ್ಟ್ ಕರೆಕ್ಟ್. ಹೌದೌದು, ನಿಜ ನಿಜ.
ಸೊ ಹಂಗಾಗಿ ನಾವು ಈ ಕಾಲಘಟ್ಟದ ಮೈಸೂರನ್ನು ಸದಾ ನೆನೆಸ್ಕೋಬೇಕು. ನಾವೆಲ್ಲ ಇಡೀ ಭಾರತೀಯ ಜನ ಪ್ರತಿ, ಯಾಕೆಂದರೆ ಅವ್ರ ಇತಿಹಾಸ ಯಾಕೆ ಬೇಕಪ್ಪ ಅಂತಂದರೆ ಜಸ್ಟು ಕಂಪೇರ್ ಮಾಡೋದಕ್ಕೆ ನಿಮ್ಗೆ ಇತಿಹಾಸ ಬೇಕು.
ಅದೇ ನೀವು ಹೇಳ್ದಾಗ ಮೈಸೂರು ಸಂಸ್ಥಾನದ ಜನಗಳಿಗೆ 1881 ಸ್ವತಂತ್ರ ಬಂದಿತ್ತು ಅಂತ ಹೇಳ್ಬೋದು ಆ್ಯಕ್ಚುಲಿ.
ಲೆಕ್ಕ. ನಾವೆಲ್ಲ we are Democrat. ನಾವೆಲ್ಲ 1881 ಡೆಮೋಕ್ರಸಿಲಿ ಬದುಕೋದು.
ಕರೆಕ್ಟ್, ಟ್ರೂ ಟ್ರೂ.
ಹಾಗಾಗಿ ನಾವೆಲ್ಲ ಒಂದು ಅನ್ನೋ ಭಾವನೆ. ಮೈಸೂರು ಬೆಂಗಳೂರು ನಾನು ಅದು ಯಾವಲ್ಲ ಅದು ಹೇಳ್ತೀನಿ, ಈಗ ಬಂದು ಮೈಸೂರು ಬೆಂಗಳೂರಲ್ಲಿ ನೆಲೆಸೋದಲ್ಲ.
ಹೌದು,
ಮೈಸೂರಲ್ಲಿ ನೀನು ಆ ಟೈಮಲ್ಲಿ ಹುಟ್ಟಿ ಬೆಳೆದಾಗ ನಿನಗಾಗೋ ಅನುಭವ ಇದೆಯಲ್ಲ, ನಿನ್ನ ಬೆಳವಣಿಗೆ, ನಿನ್ನ ಚಿಂತನೆ ಇದೆಯಲ್ಲ, ಅದು ಎಲ್ಲ ಚಿಂತನೆಗಳಿಂತ ಮೇಲಿರುತ್ತೆ. ಮೈಸೂರು ಬೆಂಗಳೂರಿನವರ ಚಿಂತನೆಗಳು ಎಲ್ಲರಿಗಿಂತ ಮೇಲಿರುತ್ತೆ.
ಕರೆಕ್ಟ್.
ಯಾಕಪ್ಪ ಅಂತಂದರೆ ನಾವು ಇಂಥ ರಾಜನ ಕೆಳಗೆ ನಾವು ಬೆಳೆದಿದ್ವಿ, ನಮ್ಮ ಶಿಕ್ಷಣ ಈ ರೀತಿಯಾಗಿದೆ, ನಮ್ಮ ಚಿಂತನೆಗಳು ಎಲ್ಲ ಪ್ರಗತಿಪರವಾಗಿದೆ, ನಾವು ಆ ಥರದವರು
ಹೌದೌದು. ಅಂದ್ರೆ ನಮ್ಮ ಮೊನ್ನೆ ಎಲ್ಲೋ ಮಾತಾಡ್ಬೇಕಾದ್ರೆ ಹೇಳ್ತಿದ್ರು, ವಿಶ್ವೇಶ್ವರಯ್ಯ ಬೀದಿ ದೀಪದ ಕೆಳಗಡೆ ಕೂತ್ಕೊಂಡು ಓದಿದ್ರು ಅನ್ನೋ ಪಾಯಿಂಟ್ಗಿಂತ ಆ ಊರಲ್ಲಿ ಬೀದಿ ದೀಪ ಇತ್ತಲ್ಲ ಅನ್ನೋದು ತುಂಬಾ ದೊಡ್ಡ ವಿಷಯ ಆ ಕಾಲಘಟ್ಟಕ್ಕೆ ಅನ್ನೋ ಅಂದಾಗ ಅಷ್ಟು ಆ ಥರದ ಜಾಗ ಮೈಸೂರು ಅಂತ ಹೇಳ್ಬೋದು.
ವಿಷಯ ಅಲ್ವಾ? ಹ್ಞೂ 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 ಮಾತಲ್ವೇ?
ಈ ಜಾಗಗಳು. ಮೊದಲು ಬೆಳಕು ತಂದಿದ್ದ ಜಾಗ ಆಗ್ಬೋದು, ಎಲ್ಲ ಮೊದಲುಗಳಿಗೆ ನಾಲೆಗಳಿಂದ ಹಿಡಿದು ಎಲ್ಲ ವಿಚಾರಕ್ಕೂ ಮೊದಲುಗಳು ಅಂತ ಸೃಷ್ಟಿ ಮಾಡಿದ್ದು.
ಹ್ಞೂ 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 ಈಗ ನಾನು ಹೇಳೋದಿಷ್ಟೇ, ಹಿಂದಿನ ರಾಜ ಮಹಾರಾಜಗಳು ಮಾಡಿಲ್ಲ, ಆ ಕಾಲದಲ್ಲಿ ಜನ ಬದುಕಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಜನಗಳಿಗೆ ಅಂತಲೇ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು ಯಾರಾದರೂ ಇದ್ದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಅಂದ್ರೆ ಇವ್ರುಗಳು ಒಡೆದಾಟಗಳ ನಡುವೆ ಜನಗಳ ನೊಂದಿರೋದನ್ನ ನೋಡಿ ಗುರುತಿಸಿದಂತ.
ಜನಗಳಿಗೆ ಆಮೇಲೆ ಜಾತಿಗಳ ವಿನಾಶಕ್ಕೆ ಹೋರಾಡಿದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಇವತ್ತು ಶೋಷಿತ ವರ್ಗ ಅಂತೇನಿದೆ ಅದನ್ನು ಮುಖ್ಯವಾಹಿನಿಗೆ ತಂದಂಥ ಪುಣ್ಯಾತ್ಮ ಮೊದಲನೇ ಬಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರು.
ಟ್ರೂ ಟ್ರೂ
ಮಿಲ್ಲರ್ಸ್ ವರದಿ 1919 ಅಷ್ಟು ಹಿಂದೆನೇ ಜಾರಿಗೆ ತಂದಂಥ ಪುಣ್ಯಾತ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅಂದರೆ ಅವ್ರು ಎಲ್ಲರೂ ಮನುಷ್ಯರೇ, ಮನುಷ್ಯರೆಲ್ಲ ಒಂದೇ, ಮನುಷ್ಯ ಜಾತಿ ತಾನೊಂದೇ ವಲ್ಲಮ್ಮಂತ ಕುವೆಂಪು ಹೇಳಿದ್ರಲ್ಲ, ಅದಕ್ಕೆ ಭಾಳ ಹಿಂದೆನೇ ಮಹಾರಾಜರು ಅದನ್ನು ಜಾರಿಗೆ ತಂದ್ಬಿಟ್ಟಿದ್ರು.
ಹೌದು. ಅಲ್ಲ, ಈಗ ನಮ್ಮ ನಾಡಲ್ಲ ಪದಗಳ ಬಳಕೆ ನೋಡಿ, ಪಂಪನ ಕಾಲದಿಂದಲೂ ಇದೆಯಲ್ಲ ಸರ್, ಮನುಜ ಕುಲ ತಾನೊಂದೇ ವಲಮ್ ಅಂತ.
ಪಂಪನ ಕಾಲದಲ್ಲಿ ಬರೀ ಪಂಪ ಬರ್ದ, ಆಚರಣೆಗೆ ಬರಲಿಲ್ಲ. ಆಚರಣೆಗೆ ತಂದದ್ದು ತಾನೇ ಮುಖ್ಯ.
Correct correct.
ಈಗ ನಾನು ಅದ್ಭುತವಾಗಿ ರಸಮನ್ನು ಮಾಡಿದ್ದೇನೆ ಅಂತ ವಿವರಿಸ್ಬಿಟ್ರೆ ನಿನ್ನ ಹೊಟ್ಟೆ ತುಂಬಲಿಲ್ವಲ್ಲ. ರಸಂ ಮಾಡ್ಬೇಕು ನೀನು.
ಅಲ್ಲ, ಆ ಆಲೋಚನೆಯನ್ನ ಆಚರಣೆಗೆ ತರೋದಕ್ಕೆ
ಆಚರಣೆ ತರೋದಕ್ಕೆ ಅದಕ್ಕೆ ಬೇರೆ ಮೈಂಡ್ ಸೆಟ್ ಬೇಕಾಗುತ್ತೆ.
ಆಲ್ಮೋಸ್ಟ್ 1000 ವರ್ಷ ಆಗಿದೆ.
ರಾಜ ಮತ್ತೆ ರಾಜ ತನ್ನ ಅಹಮ್ಮನ್ನು ಬಿಟ್ಟು ಕೆಳಗಡೆ ಇಳಿಬೇಕಾಗುತ್ತೆ, ರಾಜತ್ವವನ್ನು ಬಿಟ್ಟು ಕೆಳಗಡೆ ಇಳಿಬೇಕಾಗುತ್ತೆ ಮಹಾರಾಜ.
Correct correct.
ಅದನ್ನು ಬಿಟ್ಟು ಕೆಳಗಡೆ ಇಳಿದಂಥ ಪುಣ್ಯಾತ್ಮ ಯಾರಾದಿದ್ರೆ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಈಗ
ಸೊ ಹಂಗಾಗಿ ಈ ಮಹಾರಾಜರು ಯಾಕೆ ಡಿಫರೆಂಟಾಗಿ ನಿಲ್ತಾರೆ ಅಂದರೆ, ಅವರು ಅದೊಂಥರ ಅದೇ man of the century ಅಂತೀವಲ್ಲ, ಅವರು ಈ ಶತಮಾನಕ್ಕೊಬ್ಬನೇ ರಾಜ ಅಂತ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮನುಷ್ಯರೆಲ್ಲ ನಾವೆಲ್ಲ ಒಂದೇ ಅಂತ ಎಲ್ಲರನ್ನೂ ಅರಮನೆಗೆ ಸೇರಿಸಿದಂಥ ಪುಣ್ಯಾತ್ಮ, ಎಲ್ರಿಗಾಗಿ ಶಾಲೆ ತೆರೆದಂಥ ಪುಣ್ಯಾತ್ಮ. ಅದು ಭಾಳ. ನೀವು ಯಾಕೆ ನಾನು ಅವರೊಬ್ಬನ ಪ್ರೈಸ್ ಮಾಡ್ತೀನಿ ಅಂತಂದರೆ, ಅವರು ನಿಜವಾದ ಮಾನವೀಯತೆಯಿಂದ ಬದುಕ್ತವ್ರು ಅಷ್ಟೆ. ಮಾನವೀಯ ಅಂತಃಕರಣದಿಂದ ಬದುಕಿದಂಥ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಸೊ ಅವ್ರು ಮಾಡಿ 40 ವರ್ಷ ಮಾಡಿದ್ಮೇಲೆ ಜಯಚಾಮರಾಜ ಒಡೆಯರ್ ಬಂದು ಅದನ್ನು ಕಂಟಿನ್ಯೂ ಮಾಡಿದ್ರು ಅನ್ನೋದು ಭಾಳ ಮುಖ್ಯ. ಅಲ್ಲಿಗಾಗಲೇ ಸ್ವತಂತ್ರ ನಮ್ಗೆ ಆಲ್ಮೋಸ್ಟ್ ಬಂದ್ಬಿಟ್ಟಿತ್ತು. 42ನೇ ಮಹಾಯುದ್ಧದೊಂದಿಗೆ ಬ್ರಿಟಿಷರು
ಅಲ್ಲ, ನಮ್ಮಲ್ಲಿ ಹಂಗಾಗಿ ಆ ಇಂಪ್ಯಾಕ್ಟ್ ಬಂದೇ ಇಲ್ಲ ಬಿಡಿ ಸರ್. ನಮ್ಮಲ್ಲಿ ಫ್ರೀಡಮ್ ಫೈಟರ್ಸ್ಗಳು ಹಳ್ಳಿ ಹಳ್ಳಿಲಿ ಹೋರಾಡೋದು ಇಲ್ಲ
ಎಲ್ಲೂ ಇಲ್ಲ. ಸ್ವತಂತ್ರ ಹೋರಾಟಗಾರರಾದಂಥ MN ಜೋಯಿಸರನ್ನ TV ಅವರು ಸಂದರ್ಶನ ಮಾಡೋದಕ್ಕೆ ಹೋದಾಗ ಅವ್ರು ಹೇಳಿದ್ದೊಂದು ಮಾತು, MN ಜೋಯಿಸರು ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಹೋರಾಟಗಾರರಿಲ್ಲಪ್ಪ.
ಇಲ್ಲ,
ಅವರೇ ಹೇಳಿದ ಮಾತು, ನಾನಲ್ಲ ಇದು ಹೇಳ್ತಾ ಇರೋದು. MN ಜೋಯಿಸರು ಹೇಳಿದ ಮಾತು, ಮೈಸೂರು ರಾಜ್ಯದಲ್ಲಿ ಸ್ವತಂತ್ರ ಹೋರಾಟಗಾರರಿಲ್ಲ, ಯಾಕೆಂದರೆ ಇಲ್ಲಿ ಸ್ವತಂತ್ರ ಹೋರಾಟವೇ ನಡೀಲಿಲ್ಲ ಇಲ್ಲಿ. ಯಾಕೆಂದರೆ ಇಡೀ ದೇಶ ಸ್ವತಂತ್ರಕ್ಕಾಗಿ ಹೋರಾಡ್ತಾ ಇತ್ತಲ್ಲ, ಸ್ವತಂತ್ರ ಇಲ್ಲಿ ನಮ್ಮಲ್ಲಿ ಆಲ್ರೆಡಿ
ಆಲ್ರೆಡಿ ಇತ್ತು. ನಾವು ಹಂಗೇನಾದ್ರೂ ದೇಶದ ಸ್ವತಂತ್ರಕ್ಕೆ ಹೋರಾಟಗಾರರಿಗೆ ಬೇಕು ಅಂದ್ರೆ ಮೈಸೂರು ಸಂಸ್ಥಾನದಲ್ಲಿ ಇರೋ ಪ್ರತಿಯೊಬ್ಬನು ಹೋರಾಟಗಾರ ಅಂತ ಅನ್ಬೋದು ಅಲ್ವಾ?
<laughs> ಸತ್ಯವಾದ.
We are ರೆಪ್ರೆಸೆಂಟೇಟಿವ್ ಅಲ್ವಾ ಸರ್? ಒಬ್ಬ ರಾಜಂಗ್ ರೆಪ್ರೆಸೆಂಟೇಟಿವ್ ನಾವು ಅಂದ್ರೆ ಇಲ್ಲಿ ಬಿಟ್ರೆ ಪ್ರತಿಯೊಬ್ರು ನಾವು ದೇಶಕ್ಕೋಸ್ಕರ ಹೋರಾಡಿರೋ ಅಂಥವ್ರು ಅಂತ.
ಹೌದು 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 ಹೌದು, ಅಫ್ಕೋರ್ಸ್ ಅಫ್ಕೋರ್ಸ್, ಅದು ನಿಜ ನಿಜ, ಹೌದು ಹೌದು ಹೌದು. ಸೊ ಹಾಗಾಗಿ ನಾವು ಯಾವತ್ತೂ ಯಾವುದೇ ನಾವೊಬ್ಬ ಈ ನಾಗರಿಕರಾಗಿ ನಾವೇನು ಯೋಚನೆ ಮಾಡಬೇಕು ಅಂತಂದರೆ, ಇವತ್ತು ನಮ್ಗೆ ಸಿಕ್ಕಿರೋ ಅಂಥದ್ದು ಅದರ ಹಿಂದಿನ ಕಾರಣಗಳೇನು ಅಂತ ಯೋಚನೆ ಮಾಡಿದಾಗ ಇದನ್ನೆಲ್ಲ ಅಷ್ಟೇ.
True true
ಇವತ್ತು ನಮ್ಗೆ ಇದೇನು ಸಿಕ್ಬಿಟ್ಟಿದೆ, ಯಾರು ಇದ್ರ ಬಗ್ಗೆ ಯೋಚನೆ ಮಾಡಲ್ಲ. ಇವತ್ತಿನ ಸಮಸ್ಯೆಗಳು ಸಾಕಷ್ಟು ಇರ್ತವೆ, ಇದೆಲ್ಲ ಯೋಚನೆ ಮಾಡೋಕ್ಕೆ ಟೈಮ್ ಇರಲ್ಲ. ಆದರೆ ಒಂದು ಕ್ಷಣ ಯೋಚನೆ ಮಾಡಿದಾಗ ಯಾವುದೋ ಭ್ರಾಂತಿಗೆ ಬೀಳದೆ, ಯಾವುದೋ ಪಿಕ್ಚರ್ಗಳು ನೋಡ್ಕೊಂಡು ಏನೋ ಭ್ರಾಂತಿಗೆ ಬೀಳದಲೆ ಇವತ್ತಿನ ನಮ್ಮ ಸ್ಥಿತಿ ಇಲ್ಲಿಗೆ ಬಂದಿದೆಯಲ್ಲ, ಈ ಸ್ಥಿತಿಗೆ ಯಾರು ಕಾರಣರು ಅಂದಾಗ ನಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಗೋಚರ ಆಗ್ತಾರೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯ ಗೋಚರ ಆಗ್ತದೆ.
correct. ಹೌದೌದು.
ಎಷ್ಟೆಲ್ಲ ಪ್ರಜಾಪ್ರಭುತ್ವ ತರೋದಕ್ಕೆ ಹೋರಾಡಿದ್ರಲ್ಲ, ಅದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟರು ಅವರೆಲ್ಲ ನಾವು ನೋಡಬೇಕಾಗುತ್ತೆ. ಸೊ ಎಲ್ರಿಗೂ ಸೌಲಭ್ಯ ಅನ್ನೋದು ಎಲ್ರಿಗೂ ಸಿಗಬೇಕು, ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು ಅನ್ನೋದೇ ಪ್ರಜಾಪ್ರಭುತ್ವ.
ಹ್ಮ್
ಸೊ ಯಾರು ಬೇಕಾದ್ರೆ ಈಗ ಶ್ರೀಮಂತ ಆಗ್ಬೋದು, ನೀನು ದುಡಿದು ನೀನೇ ಶ್ರೀಮಂತ ಆಗ್ಬೋದು. ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟರೆ ನಿನ್ನನ್ನು ಯಾರು ಬಂದು ನಾಳೆ ದಿನ ನೀನು ಯಾಕೆ ಇಷ್ಟು ಆಸ್ತಿ ಇಟ್ಟಿಯ ನನ್ಗೆ ಕೊಡು ಅಂತ ಕೇಳಲ್ಲ.
ಹ್ಮ್
ಆದರೆ ಈಗ 200 ವರ್ಷದ ಕೆಳಗಡೆ ಪರಿಸ್ಥಿತಿ ಹಂಗಿರಲಿಲ್ಲ. ಸೊ ಎಂಥ ಫ್ರೀಡಮ್ ನಾವಲ್ಲಿ, ಎಂಥ ನೆಮ್ಮದಿಯ ಕಾಲದಲ್ಲಿ ಈಗ ನಾವಿದ್ದೀವಿ, ಎಂಥ ನೆಮ್ಮದಿಯ ಕಾಲಘಟ್ಟ.
ಕರೆಕ್ಟ್ ಕರೆಕ್ಟ್. ಅಲ್ಲ, ಟ್ರೂ ಟ್ರೂ ಸರ್. ಇದೇ ನಿಜಾನೇ ಹೇಳ್ಬೇಕು ಅಂದ್ರೆ ಇದೇ ಉಚ್ಚರಾಯ ಕಾಲ ಅಂತ ಹೇಳಿ.
ಇದೇನೆ ಆ್ಯಕ್ಚುಲಿ ಇದೇ ಪೀಕ್ ಟೈಮ್ ಇದು. ನೋಡಿ, ನಾನು ಇನ್ನೂ ಒಂದ್ಸರಿ ಏನೇನು ಯೋಚನೆ ಮಾಡ್ತೇನೆ ಅಂತಂದರೆ, 2000 ವರ್ಷ ತಗೊಂಡ್ವಲ್ಲ ನಾವು ಭಾರತೀಯರು, ಪ್ರಜೆಗಳಿಗೂ ಸಮಾನವಾದ ಹಕ್ಕು ಕೊಡಬೇಕು, ಸಂಪತ್ತು ಸಮಾನವಾದ ಹಂಚಿಕೆ ಆಗಬೇಕು ಅನ್ನೋ ಯೋಚನೆ ನಮಗೆ ಬರೋಕ್ಕೆ 2000 ವರ್ಷ ಬೇಕಾಯ್ತಲ್ಲ ಅನ್ನೋದೇ ಒಂದು ದುಃಖದ ಸಂಗತಿ. ಇಡೀ ಭಾರತಕ್ಕೆ ನಾನು ಹೇಳೋದು ಇದನ್ನು.
ಹ್ಮ್
2000 ವರ್ಷ ಬೇಕಾಯ್ತಾ ನಮಗಿದು ಸಂಪತ್ತು ಸಮಾನ ಹಂಚಿಕೆ ಆಗಬೇಕು ಅನ್ನೋದಕ್ಕೆ 2000 ವರ್ಷ ಬೇಕಾಯ್ತಾ?
ಕರೆ, ನಿಜ ನಿಜ ನಿಜ. ಹೌದು
ಎಷ್ಟು ದುರಂತ ಅಲ್ವಾ ಇದು? ಹಾಂ, ಪ್ರಜಾಪ್ರಭುತ್ವ ನಾವು ಇಂಗ್ಲೆಂಡಿನಿಂದ ತರಬೇಕಾಯ್ತಾ?
ಹೌದು
ನಾವು ಇದನ್ನು ತಂದು ನಾವು ನಮ್ಮಲ್ಲಿ ಅಳವಡಿಸ್ಕೋಬೇಕಾಯ್ತಾ ಅಲ್ವೇಳಿ? 2000 ವರ್ಷ ಬದುಕ್ಬಿಟ್ರು ನಾವು ಹಿಂಗೆ ಅಲ್ವಾ?
ಹೌದು.
12ನೇ ಶತಮಾನದಲ್ಲಿ ಬಸವಣ್ಣ ಇದಕ್ಕೆ ಸ್ವಲ್ಪ ಹೋರಾಡ್ದ,
ಯಾರ್ದೋ ಒಬ್ಬರು ಲೋಭಕ್ಕೆ 2000 ವರ್ಷಗಳು ಬಂದಿದೆ. ಮಧ್ಯವರ್ತಿಗಳ ಅವರವರ ಆಸೆ ದುರಾಸೆಗಳಿಗೆ ಸಾಮಾನ್ಯ ಜನಗಳ ಕಲ್ಪನೆಗೆ ಸಿಕ್ಕಿಲ್ಲ.
ಲೆಕ್ಕಕ್ಕೆ ಸಿಕ್ಕಿಲ್ಲ. ವಿಜಯನಗರದಲ್ಲಿ ನಾನು ಇದನ್ನು ವಿಜಯನಗರ ಸೀರೀಸ್ ಮಾಡ್ಬೇಕಾದ್ರೆ ಹೇಳಿದ್ದೀನಿ, ಒಂದು ಒಂದು ಕ ಒಂದು ಕ 16, 17ನೇ 16ನೇ ಶತಮಾನದಲ್ಲಿ ತುಂಬ ಬರ ಬಂದ್ಬಿಡ್ತು, ಮಕ್ಕಳನ್ನೆಲ್ಲ ಮಾರ್ಕೊಳಂಗೆ ಆಗ್ಬಿಟ್ರಂತೆ. ಆಗ ತಾನೇ ಡಚ್ ಬಂದಿದ್ದು ತನ್ನ ವ್ಯಾಪಾರ ಬಿಟ್ಬಿಟ್ಟು ಈ ಮಕ್ಕಳನ್ನ ಕೊಂಡ್ಕೊಂಡು ತಾವು ಇನ್ನೊಬ್ಬರು ವ್ಯಾಪಾರ ಮಾಡಿ ಶ್ರೀಮಂತರ ಅದು ಅಂತ ಇತಿಹಾಸ ಬರೀತದೆ.
ಹ್ಮ್
ಇಲ್ಲಿ ಮಾರ್ತಿದ್ದಂಥ ಮಕ್ಕಳನ್ನ ಈ ಡಚ್ ಬಂದಿದ್ದಾರಲ್ಪ, ಆ ಡಚ್ ತಗೊಂಡು ತಾವು ಇನ್ನೊಬ್ರು ಮಾರ್ಕೊಂಡು ದುಡ್ಡು ಮಾಡ್ಕೊಂಡ್ರು ಅಂದರೆ ಎಂಥ ಘೋರವಾದ ಪರಿಸ್ಥಿತಿಲಿ ನಾವು ಬದುಕಿದ್ದೀವಿ.
ಹೌದೌದು.
ಈ ಮಕ್ಕಳನ್ನೆಲ್ಲ ಮಾರ್ಕೋಬೇಕಾಗಿದ್ರೆ ಆ ರಾಜ ಏನು ಮಾಡ್ತಾ ಇದ್ದ ಮತ್ತೆ ಸಂಪತ್ತು ಇಟ್ಕೊಂಡು ಅಲ್ವಾ? ಸೊ ಅದು ನೋಡಿದಾಗ ಈಗ ಈಗ ಎಷ್ಟು ಚೆನ್ನಾಗಿದೀವಲ್ಲ ನಾವು ಅಂತ ಅನ್ಸುತ್ತೆ. ಅದಕ್ಕೆ ಬೇಕು.